ಒಮ್ಮೊಮ್ಮೆ ನಿಮ್ಮನ್ನು ನೋಡುವಾಗ ಚಾದಲ್ಲಿ ವಿಷ ಹಾಕ್ಬೇಕು ಅಂತ ಆಗ್ತದೆ.
ನಿಂಗೆ ಹೀಗೆ ಬದುಕಲಿಕ್ಕೆ ಹೇಗೆ ಸಾಧ್ಯ ಮರೆ?
ಅದೇ ಗಮ್ಮತ್ತ.
ಈಗಳ ನಾಯಿ ತಿಂಡಿ ತಿಂದು ಹೋಗು, ಹಾಗೆ ಹೋಗ್ಬೇಡ ಇನ್ನು.
ಶಿವಣ್ಣ ಇದ್ದಾರಾ?
ಹಾ, ಇದ್ದಾನೆ ಒಳಗೆ.
ಹಾ ಹಾ.
ಓ ಲೀಲಾ, ಗುಂಡ್ ಗುಂಡಾಗಿ ಚಂದಾಗಿದೆ. ಮತ್ತೆ ಸಿಗ್ತೇನೆ ಆಯ್ತಾ?
ನನ್ನ ನೀನು
ಶಿವಣ್ಣ
ಎಂತದೆ?
ಈಗ ಎದ್ದದ್ದಾ?
ಎಂತಾದ್ರೂ ಮಾಡಿ ಮರ, ನಾನು ಚಿಮ್ಟಿದ್ದ.
ಯಾರಿಗೆ ಚೂಟಿದ್ದು?
ನಿನ್ನೆ ಅವಳಿಗೆ ಚೀಟಿದ್ದೆ.
ಎಲ್ಲಿಗೆ ಚೂಟಿದ್ದು?
ಎಲ್ಲಿಗೆ ಅಂತ ನಂಗೆ ಸಹ ಗೊತ್ತಿಲ್ಲ, ಗುಂಡಿಗಾಗಿರ್ಬೋದು.
ಏ, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಲಿಕ್ಕೆ ಉಂಟು.
ಅದು ನಿನ್ನೆ ತಮಾಷೆಗೆ ಮಾಡಿದ್ದು.
ತಮಾಷೆಗ? ನಾನು ನಿಜ ಅಂತ ಎಣಿಸಿದ್ದು.
ಇಲ್ಲ ಇಲ್ಲ, ತಮಾಷೆ.
ಅಲ್ಲ, ತಮಾಷೆಗ ತೊಂದರೆ ಇಲ್ಲ ಶಿವಣ್ಣ, ನಿನ್ನೆ ಹಾಗೆ ಮಾಡಿದ್ದು ಭಾರಿ ಒಳ್ಳೇದಾಯ್ತು.
ನಿಮ್ಗೆ ಅದು ಬೇಜಾರಾಗ್ಲಿಲ್ವಾ?
ಬೇಜಾರ? ನಂಗೆ ತುಂಬಾ ಖುಷಿ ಆಯ್ತು ಅಂತ ಅಲ್ಲ ಮಗ? ನಿಮ್ಮ ಪ್ರಾಯದಲ್ಲಿ ನಾನು ಸಹ ಅದೇ ಮಾಡಿ.
ಹೌದಾ?
ಈ ವಿಷಯದಲ್ಲಿ ಒಂದು ಫುಲ್ ಸಪೋರ್ಟ್ ಉಂಟು.
Thanks.
ಎಂತ ಸಾವಿದಪ್ಪ ಮರಿವ?
ನೀವು ಯಾವ ವಿಷಯದ ಬಗ್ಗೆ ಮಾತಾಡುದು?
ಅದೇ ನಿನ್ನೆ ಶಿವಣ್ಣ ಫಾರೆಸ್ಟ್ ಆಫೀಸರ್ಗೆ ಬೈದದ್ದು.
ಆ
ಹಾ,
ಬಚ್ಚ.
ಯಾಕೆ, ಎಂತಾಯ್ತು?
ಎಂತಲ್ಲ ಎಂತಲ್ಲ,
ಎಂತ ಇಲ್ಲ.
ಹಾ, ನಾನು ಮಾತಾಡ್ಲಿಕ್ಕೆ ಒಂದು ವಿಷಯವೇ ಬೇರೆ.
ಹೇಳ್ಬೋದು ಹೇಳ್ಬೋದು.
ಇವಳ ಟ್ರೈನಿಂಗ್ ಮುಗೀತು. ಅದೆಂತ ಮಗ?
Forest department training.
ಹಾ, ಅದೇ ಅದೇ ಅದೇ. ದನಿಗಳ ಹತ್ರ ಹೇಳಿ ಕೆಲಸ ಇದೇ ಊರಿನಲ್ಲಿ ಕೊಡಿಸ್ಬೋದಾ?
ಅಬೇ ಅಷ್ಟೇ ಆಗ್ಬೋದಪ್ಪ. ದನಿಗಳ ಹತ್ರ ಇವತ್ತೇ ಹೋಗುವ, ನೀವಂತ ಕೆಲಸ ಇದ್ರೆ ಹೋಗಿ, ನಾನು ಕರ್ಕೊಂಡು ಹೋಗ್ತೀನಿ ಅವಳನ್ನ.
ಅಲ್ಲ, ನಾ ಫ್ರೀ ಇದ್ದೇನೆ.
ಹೌದಾ?